ಬೈಕ್ಗಳ ನಡುವೆ ಡಿಕ್ಕಿ, ಒಬ್ಬನಿಗೆ ಗಂಭೀರ ಗಾಯ. Chikkaballapur ಹೊರವಲಯ ಕೊತ್ತನೂರು ಗೇಟ್ ಬಳಿ ಘಟನೆ. Chikkaballapur ಹೊರವಲಯ ಕೊತ್ತನೂರು ಗೇಟ್ ಬಳಿ ಬೈಕ್ಗಳ ನಡುವೆ ಡಿಕ್ಕಿಯಾಗಿ ಅರವತ್ತು ವರ್ಷದ ವೃದ್ಧನಿಗೆ ತಲೆಗೆ ತೀವ್ರವಾಗಿ ಪೆಟ್ಟಾಗಿ ಸಾವು ಬದುಕಿನ ಮಧ್ಯೆ Chikkaballapur ಜಿಲ್ಲಾಸ್ಪತ್ರೆಗೆ ಸೇರಿಸಲಾಗಿದೆ. Chikkaballapur ದಿಂದ ಹೊಸ ಬಟ್ಟೆ ಖರೀದಿಸಿ ಊರಿಗೆ ಹೊರಟಿದ್ದ ಹುಡುಗನ ಬೈಕ್ಗೆ ಚದಲಪುರ ಕ್ರಾಸ್ ಕಡೆಯಿಂದ ಬಂದ ಮುದುಗುರ್ಕಿ ವ್ಯಕ್ತಿ ಮುನಿಯಪ್ಪ ಎನ್ನುವರ ಮಧ್ಯೆ ಡಿಕ್ಕಿ ಹೊಡೆದ ಪರಿಣಾಮ ಮುನಿಯಪ್ಪ ಎನ್ನುವರಿಗೆ ತಲೆಗೆ ತೀವ್ರ ಪೆಟ್ಟಾಗಿ ಚಿಕಿತ್ಸೆಗಾಗಿ Chikkaballapur ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ. ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿರುವ ವ್ಯಕ್ತಿ ಮುದುಗುರ್ಕಿ ಮುನಿಯಪ್ಪ ಅರವತ್ತು ವರ್ಷ ಎಂದು ಗುರುತಿಸಲಾಗಿದ್ದು, ಮುನಿಯಪ್ಪಗೆ ಡಿಕ್ಕಿ ಹೊಡೆದ ಯುವಕನನ್ನು ಜೈನ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಪಘಾತ ಪ್ರಕರಣ ನಂದಿಗಿರಿಧಾಮ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು ತನಿಖೆ ನಡೆಯುತ್ತಿದೆ.